ಸೊ ಕಪಿಲ ಆ ರೀತಿ ಬಂದ. ಅಲ್ಲಿಗೆ ಮೋಹ, ಕರುಣೆ, ಶಾಂತಿ ಒಂದರಿಂದ ಒಂದು ಸಿ ಉದ್ವಾದರೆ ಚಂದದುಜ್ಜುಗವೋ, ಬಹಳ ಸುಂದರವಾದ ಉದ್ಯೋಗ ಇದು. ಮೋಹ, ಕರುಣೆ ಆ ರೀತಿ ತಗೋಬೇಕು. ಸೊ ಮೋಹ ಏನು ಮಾಡುತ್ತೆ? ನೆಕ್ಸ್ಟ್ ಕಗ್ಗ ಇದು ಗೊತ್ತಾಯ್ತಲ್ಲ, ಒಂದರಿಂದ ಒಂದು ಆದರೆ ಚಂದಗೊಂಡ ಉದ್ಯೋಗ ಅಂದರೆ ಉದ್ಯೋಗ, ಚಂದ ಉದ್ಯೋಗ ಅಂದರೆ ಉದ್ಯೋಗ, ಕೆಲಸ.
ಲಾಸ್ಟ್ ಪ್ಯಾರಾಗ್ರಾಫ್. ಚಂದಗೊಂಡ ಉದ್ಯೋಗ. ಉದ್ಯೋಗ.
ಈಗ ನಾವೆಲ್ಲ ಕೆಲಸ ತಾನೇ ಮಾಡೋದು. ಈ ಥರ ನಾವು ಮಾಡಿದಾಗ ಅದು ಒಳ್ಳೆಯ ಕೆಲಸ, ಕರ್ಮ ಆಗುತ್ತೆ. ಚಂದ ಮೋಹ ನಮ್ಮಲ್ಲಿ ಫಸ್ಟು ಮೋಹ ಇರುತ್ತೆ, ಆಮೇಲೆ ಅದು ಕರುಣೆಯಾಗಿ ಮಾರ್ಪಾಡಾಗುತ್ತೆ. ಆ ಕರುಣೆಗೆ ನಮ್ಮನ್ನು ಶಾಂತಿ ಕಡೆಗೆ ತಗೊಂಡೋಗುತ್ತೆ, ಮನಸ್ಸು ಸಮಾಧಾನ, ಚಿತ್ತ ಸಮಾಧಾನ ಬರುತ್ತೆ ಅಂತ ಲೆಕ್ಕ. ಹಾಗೆ ನೆಕ್ಸ್ಟ್ ಬನ್ನಿ, ಮೋಹ ಏನು ಮಾಡುತ್ತೆ? ಪಿಡಿ ಹಿಡ್ಕೋ, ಗಳಿಸು, ಸಂಪಾದನೆ ಮಾಡು, ಭುಜಿಸು, ಎಲ್ಲ ಸೇವಿಸು, ಎಲ್ಲ ಎಂಜಾಯ್ ಮಾಡು, ಒಡೆಯನಾಗು ಎನ್ನುವುದು ಮೋಹ. ಈ ಮೋಹಕ್ಕೆ ಇಷ್ಟು ಶಕ್ತಿ ಇದೆ. ಏನು ಮಾಡುತ್ತೆ? ಈಗ ನಿಮಗೆ ದೊಡ್ಡ ಅಧಿಕಾರಿ ಆಗಬೇಕು ಅಂತಾರೆ ಮಕ್ಕಳಿಗೆಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ನಾನು ಅಧಿಕಾರಿ ಅಥವಾ ನಾನು ದೊಡ್ಡ ಬಿಸ್ನೆಸ್ ಮೆನ್ ಆಗಬೇಕು, ಅಥವಾ ನಾನು ಇನ್ನೇನು ಆಗಬೇಕು, ಹೆಸರುವಾಸಿ ಆಗಬೇಕು, ಅಥವಾ ದೊಡ್ಡ ಪೊಲಿಟಿಷಿಯನ್ ಆಗಬೇಕು, ಅದು ಮೋಹ. ಅದಕ್ಕೆ ಹೇಳ್ತಾರೆ ಮೋಹ. ಒಳ್ಳಿ ಒಳ್ಳಿ ಈ ಪ್ರಪಂಚದಲ್ಲಿ ನಾನು ಈ ಥರ ಒಂದು ಮಟ್ಟವನ್ನು ಬರಬೇಕು ಅಂತ ಯಾರಾದರೂ ಅದನ್ನು ಇಚ್ಛಿಸಿ ಬದುಕಿದ್ರೆ ಅದು ಮೋಹ. ಅದು ಅದಕ್ಕಿಂತ ದೊಡ್ಡ ಅರ್ಥ ಇಲ್ಲ ಅದಕ್ಕೆ. It it is worldly thing. ಪಿಡಿ ಗಳಿಸು, ಹಿಡಿ, ಹಿಡ್ಕೋ, ಅದನ್ನು ಬಿಡಬೇಡ, ಗಳಿಸು, ಸಂಪಾದನೆ ಮಾಡು, ಭುಜಿಸು, ಎಂಜಾಯ್, ಅನುಭವಿಸು, ಒಡೆಯನಾಗು, ಬಿಕಮ್ the lord. ಹೇಳಿದ್ರೆ ನಮ್ಮ ಮನೆ ನಾನೇ ಲಾರ್ಡ್, ನಾನೇ ಲಾರ್ಡ್. ಮೋಹ, ಇದು ಮೋಹ ಇಷ್ಟು ಕೆಲಸ ಮಾಡುತ್ತೆ. ಕೊಡು, ಕೊಡು ಯಾರಿಗಾದರೂ, ಸಲ್ಲಿಸು, ಸಲ್ಲಿಸು, ಸೇವೆಗೈವುದು ಎನ್ನುವುದು ಕರುಣೆ. ನಾನಿಲ್ಲಿ ನಾನು ಕೊಡ್ತೆ, ಯಾರಿಗಾದ್ರೂ ಏನಾದ್ರು ಕೊಡ್ತೀನಿ, ಸೇವೆ ಮಾಡ್ತೀನಿ, ನಾನೇನು ತಗೊಳ್ಳಲ್ಲ, ಆ ಥರ ಮಾಡಿದ್ರೆ ಅದು ಕರುಣೆ. ಬಿಡು ನೀನು ನಾನುಗಳ, ಈಗ ನಾನು ಕೊಡೋದು ಇಲ್ಲ, ತಗೊಳ್ಳೋದು ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ವಿಶ್ವಾತ್ಮ ಪದವ ನೀನು ಅಡರೆನ್ನುವುದು ಶಾಂತಿ. ಕೊಡೋದು ಬೇಡ, ತಗೊಳ್ಳೋದು ಬೇಡ, ನಾನು ಎಲ್ಲರ ಹತ್ರ ಮುಂದಾಗ್ಬಿಡ್ತೀನಿ, ಎಕ್ಸ್ಪ್ಯಾನ್ಷನ್ಗೆ ಹೋಗ್ಬಿಡ್ತೀನಿ, ಕೊಡೋನು ಇಲ್ಲ, ತಗೊಳ್ಳೋನು ಇಲ್ಲ, ಅದು ಶಾಂತಿ. ಸೊ ಒಂದು ವೇಳೆ ಶಾಂತಿ ನಿಮ್ಮ ಮನಸ್ಸಲ್ಲಿ ಬಂದಿದ್ದರೆ ನೀವು ಕೊಡೋದು ಇಲ್ಲ, ತಗೊಳ್ಳೋದು ಇಲ್ಲ, ಆರಾಮಾಗಿರ್ತೀರ, ಮಸ್ತಾಗಿರ್ತೀರ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇ. ನಿಮ್ಮಿಂದ ಶಾಂತಿಯನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ, ನಿಮಗೆ ಶಾಂತಿಯನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ. You are full.